ಹಾಯ್ ಗೈಸ್, ಎಲ್ಲರೂ ಹೇಗಿದ್ದಾರೆ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಸಖತ್ತಾಗಿದ್ದೀರ ಅಂತ ಅನ್ಕೊಂಡಿದ್ದೀನಿ. ನಾನಿವತ್ತು ಹೋಗ್ತಿದ್ದೀನಿ ಮಂಗಳೂರಿನ ಮಂಗಳಾದೇವಿ ದೇವಸ್ಥಾನಕ್ಕೆ.
ಏನೆಂದು ಹೆಸರಿಡಲಿ?
ಗೈಸ್, ಈಗ ನಾವು ರೈಲ್ವೆ ಸ್ಟೇಷನಲ್ಲಿದ್ದೇವೆ. ಈಗ ರೈಲಲ್ಲಿ ಹೋಗುವ ಅಂತ ಅಂದಾಜು ಮಾಡಿದ್ದೇವೆ. ನೋಡೋಣ ಹೇಗಾಗ್ತದೆ ಅಂತ.
ಒಂದು, ಎರಡು, ಮೂರು.
ನೋವಿದೆ, ಆಕ್ರೋಶ ಇದೆ.
ಗೈಸ್, ರೈಲ್ವೆ ಸ್ಟೇಷನಲ್ಲಿ ರೈಲ್ ಇಲ್ಲ ಅಂತೆ.
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ ಮನೆ ಈ ಮನ್ಯಾಗ.
ಹಾಗಾಗಿ ನಾವೀಗ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ಗೈಸ್. ಗೈಸ್, ಫೈನಲ್ ಆಗಿ ಮಂಗಳೂರು ಬಸ್ ಸ್ಟ್ಯಾಂಡಿಗೆ ಬಂದಿದ್ದೇವೆ. ಈಗ ನಾವು ಮಂಗಳಾದೇವಿ ದೇವಸ್ಥಾನಕ್ಕೆ ಹೋಗಬೇಕು. ಬನ್ನಿ ಹೋಗೋಣ. ಈಗ ಮಂಗಳಾದೇವಿ ದೇವಸ್ಥಾನಕ್ಕೆ ಇನ್ನು ಸ್ವಲ್ಪ ಹೊತ್ತಿರೋದು ಹೋಗಲಿಕ್ಕೆ. ಬನ್ನಿ ಹೋಗೋಣ, ಒಂದು 2 ನಿಮಿಷ ಅಂತೆ. ಗೈಸ್, ಮಂಗಳಾದೇವಿಯ ಬಳಿ ಬರ್ತಾ ಉಂಟು ನೋಡಿ. ಫೈನಲ್ ಆಗಿ ದೇವರ ದರ್ಶನ ಆಯಿತು, ಪ್ರಸಾದ ಸ್ವೀಕರಿಸಿ ಆಯಿತು. ಮತ್ತೆ ದೇವಸ್ಥಾನದ ಒಳಗೆ ವಿಡಿಯೋ ಮಾಡೋದಕ್ಕೆ ಆಗುದಿಲ್ಲ, ಯಾಕಂತ ಹೇಳಿದ್ರೆ ಕ್ರೌಡು ಜಾಸ್ತಿ ಉಂಟು, ಮತ್ತೆ ವಿಡಿಯೋ ಮಾಡೋದಕ್ಕೂ ಆಗುದಿಲ್ಲ. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.